ಒಬ್ಬ ರಾಜ ಎದ್ದು ಬಂದಿದ್ರು. ಇಡೀ ದೇಶದಲ್ಲಿ ಉತ್ತರದಲ್ಲಿ ಅದಿಲ್ಶಾಹಿ, ದಕ್ಷಿಣದಲ್ಲಿ ಮೊಘಲಶಾಹಿ, ಅದರಾಚೆ ಈಚೆ ಇಮಾಮಶಾಹಿ, ಬರದಶಾಹಿ, ಕುತುಬ್ ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ಗೋವಾದಲ್ಲಿ ಪೋರ್ಚುಗೀಸರು, ತಮಿಳುನಾಡಲ್ಲಿ ಡಚ್ಚರು, ಪಕ್ಕದಲ್ಲಿ ಫ್ರೆಂಚರು ಇದ್ದು ಇಡೀ ಜಗತ್ತು ಸನಾತನ ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಇದೇ ಮಹಾರಾಷ್ಟ್ರದ ಶಿವನೇರಿ ಕೋಟೆಗಳಿಂದ ಒಬ್ಬ ಛತ್ರಪತಿ ಶಿವಾಜಿ ಮಹಾರಾಜ್ ಎದ್ದು ಬಂದು ಇಡೀ ಧರ್ಮ ರಕ್ಷಣೆಯನ್ನು ಮಾಡಿಕೊಂಡ್ರಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಛತ್ರಪತಿ ಸಂಭಾಜಿ ಮಹಾರಾಜರು ಧರ್ಮ ರಕ್ಷಣೆ ಮಾಡೋದಂದ್ರೇನು ಅಂತ ತೋರಿಸ್ಕೊಟ್ಟಂತವ್ರು ಛತ್ರಪತಿ ಸಂಭಾಜಿ ಮಹಾರಾಜರು. ಒಂದು ಪುಸ್ತಕ ಇದೆ, Sambhaji Maharaj the forgotten Maratha warrior ಅಂತ. ದಯವಿಟ್ಟು ಯಾವತ್ತಾದ್ರೂ ಪುಸ್ತಕವನ್ನು ಓದಿ. ಶಿವಾಜಿ ಅಂಡ್ his legacy ಎಂಬ ಪುಸ್ತಕ ಇದೆ, ದಯವಿಟ್ಟು ಓದಿ. ಪುಸ್ತಕ ಓದ್ಲಿಕ್ಕೆ ಸಮಯ ಇಲ್ಲ ಅಂದ್ರೆ ಪರವಾಗಿಲ್ಲ, ಚಾವ ಎಂಬ ಒಂದು ಚಲನಚಿತ್ರ ಬಿಡುಗಡೆ ಆಗಿದೆ, ದಯವಿಟ್ಟು ಹೋಗಿ ಚಲನಚಿತ್ರವನ್ನು ನೋಡಿಕೊಂಡು ಬನ್ನಿ. ನೋಡಿದಾಗ ಅರ್ಥ ಆಗುತ್ತೆ ನಮಗೆ ಈ ಧರ್ಮಕ್ಕೋಸ್ಕರ ಎಂತೆಂಥವ್ರು ಏನೇನೆಲ್ಲ ಮುಡಿಪಾಗಿಟ್ರು. 40 ದಿನ, 40 ದಿನಗಳ ಚಿತ್ರಹಿಂಸೆ, ಒಂದೇ ಒಂದು ಷರತ್ತಿನ ಮೇರೆಗೆ. ಈ ಕ್ಷಣ ನಿನ್ನ ಧರ್ಮ ಬಿಟ್ಟು ನನ್ನ ಮತಕ್ಕೆ ಮತಾಂತರವಾಗು, ನಿನ್ನನ್ನು ಜೀವ ಸಹಿತ ಕಳಿಸ್ಕೊಡ್ತೀನಿ, ನನ್ನದೇ ರಾಜ್ಯದಲ್ಲಿ ನನ್ನದೇ ಸಂಸ್ಥಾನದಲ್ಲಿ ಒಂದಿಷ್ಟು ಜಾಗ ನಿನಗೋಸ್ಕರ ಕೊಟ್ಟು ನಿನ್ನನ್ನೊಬ್ಬ ಸಂಸ್ಥಾನದ ರಾಜ ಅಂತ ಹೇಳಿ ನೇಮಕ ಮಾಡ್ತೀನಿ ಅಂತ ಒಂದೇ ಒಂದು ಷರತ್ತು. ಆ ಷರತ್ತಿನ ಮೇರೆಗೆ ಸಂಭಾಜಿ ಮಹಾರಾಜರ ಕೈ ಉಗುರುಗಳನ್ನು ಕಿತ್ತು ತೆಗೆಯಲಾಯಿತು, ಸಂಭಾಜಿ ಮಹಾರಾಜರ ಕಾಲು ಉಗುರುಗಳನ್ನು ಕಿತ್ತು ತೆಗೆಯಲಾಯಿತು, ಸಂಭಾಜಿ ಮಹಾರಾಜರ ಕೈ ಬೆರಳುಗಳನ್ನು ಕತ್ತರಿಸಿದ್ರು, ಕಾಲು ಬೆರಳುಗಳನ್ನು ಕತ್ತರಿಸಿದ್ರು, ಸಂಭಾಜಿ ಮಹಾರಾಜರ ಕೈಯನ್ನು ಕಡಿಯಲಾಯಿತು, ಕಾಲನ್ನು ಕತ್ತರಿಸಲಾಯಿತು. ಕಾದ ಸೀಸೆಯಿಂದ ಈ ಸಂಭಾಜಿ ಮಹಾರಾಜರ ಎರಡು ಕಣ್ಣುಗಳನ್ನು ಜೀವ ಸಹಿತ ಕಿತ್ತು ತೆಗೆಯಲಾಯಿತು. ಸಂಭಾಜಿ ಮಹಾರಾಜರು ಜೀವಂತವಾಗಿರಬೇಕಾದ್ರೆ ಅವರ ಚರ್ಮ ಸುಲಿದು ಅವರ ಕಣ್ಣು ಮುಂದೆ ನಾಯಿಗಳಿಗೆ ತಿನ್ನಲಿಕ್ಕೆ ಬಿಸಾಡಲಾಯಿತು. ಸಂಭಾಜಿ ಮಹಾರಾಜರ ದೇಹದ ತುಂಡು ತುಂಡನ್ನಾಗಿಸಿದ್ರು 40 ದಿನಗಳ ಕಾಲ, ಒಂದೇ ಒಂದು ಷರತ್ತಿನ ಮೇರೆಗೆ. ಆ ಸಂದರ್ಭದಲ್ಲಿ 40 ದಿನಗಳ ಕಾಲ ನಿರಂತರ ಛತ್ರಪತಿ ಸಂಭಾಜಿ ಮಹಾರಾಜನ ಬಾಯಿಂದ ಬಂದಿದ್ದು ಒಂದೇ ಒಂದು ಉತ್ತರ, ಬೇಕಾದ್ರೆ ಇದೇ ಕ್ಷಣ ಪ್ರಾಣ ಬಿಡ್ತೀನಿ, ಆದ್ರೆ ನನ್ನ ಧರ್ಮ ಬಿಡೋದಿಲ್ಲ ಅಂತ. ಈ ಒಂದು ಉತ್ತರ, ಈ ಒಂದು ಉತ್ತರ ನನ್ನ ಪೂರ್ವಿಕರ ಬಾಯಿಂದ ಬಂದಿದ್ರಿಂದ ಇವತ್ತು ನಮ್ಮನ್ನ ನಾವು ಹಿಂದೂಗಳು ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದೀವಿ, ನಮ್ಮ ದೈವ ದೇವರುಗಳ ಆರಾಧನೆಯನ್ನು ಮಾಡ್ಕೊಂಡು ತಿರುಗಾಡ್ತಿದ್ದೀವಿ. ಆ ನಮ್ಮ ಹಿರಿಯರು ಯಾಕಷ್ಟೆಲ್ಲ ಶ್ರಮವನ್ನು ಪಟ್ಟರು? ಕಾರಣ ಇಷ್ಟೇ, ಅವ್ರಿಗೊಂದು ನಂಬಿಕೆ ಇತ್ತು, ಮುಂದೆ ಒಂದು ಪೀಳಿಗೆ ಬರುತ್ತೆ, ಆ ಪೀಳಿಗೆ ತನ್ನಂತಾನು ಹೆಮ್ಮೆಯಿಂದ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡುತ್ತೆ. ಆ ಮುಂದಿನ ಪೀಳಿಗೆಗೆ ತನ್ನಂತಾನು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ಈ ಭಾರತದ ಯಾವುದೊಂದು ಮೂಲೆಯು ನಿರ್ಬಂಧಿತವಾಗಿರಬಾರ್ದು ಅನ್ನೋ ಒಂದೇ ಒಂದು ಆಶಯದೊಂದಿಗೆ ಯಾವ ಭಾವಿ ಪೀಳಿಗೆ ಉತ್ಕರ್ಷೆಯ ಮೇರೆಗೆ ಭರತವರ್ಷ ಮತ್ತೊಮ್ಮೆ ಭವ್ಯವಾಗಿ ಮೈತಳೆಯಬೇಕಾಗಿದೆಯೋ ಆ ಭಾವಿ ಪೀಳಿಗೆ ನಾವುಗಳೇ, ನಮ್ಮ ವೇದ ಉಪನಿಷತ್ತುಗಳ ವಾರಸುದಾರರು ನಾವುಗಳೇ, ಸನಾತನ ಪರಂಪರೆ ಉತ್ತರಾಧಿಕಾರಿಗಳು ನಾವುಗಳೇ. ನಾವು ಮುಂದೆ ಈ ಧರ್ಮ ರಕ್ಷಣೆ ಮಾಡ್ತೀವಿ, ಮುಂದಿನ ಪೀಳಿಗೆಗೆ ತಲುಪಿಸ್ತೀವಿ ಅನ್ನೋ ನಂಬಿಕೆಯಿಂದ ನಮ್ಮ ಪೂರ್ವಿಕರ ಧರ್ಮ ರಕ್ಷಣೆ ಮಾಡಿ ನಮ್ಮ ಕೈಗೆ ಬಿಟ್ಟು ಹೋಗಿದ್ದಾರೆ. ಏನಕ್ಕೆ ಧರ್ಮದಲ್ಲಿ ಉಳಿದ್ರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಆದೇಶ, ಭಗವದ್ಗೀತೆ ಉಪದೇಶ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ, ಸ್ವಧರ್ಮೇ ನಿದ್ರಂಶಯ್ಯ ಪರಧರ್ಮೇ ಭಯಾವಹ. ಮತ್ತೊಂದು ಧರ್ಮ ಬಿಟ್ಟು ಮತ್ತೊಂದು ಮತಕ್ಕೆ ಮತಾಂತರವಾಗಿ ನೂರಾರು ವರ್ಷ ಬದುಕೋದಕ್ಕಿಂತ ನನ್ನ ಧರ್ಮದಲ್ಲಿ ಒಂದು ದಿನ ಬದುಕಿ ಜೀವ ಸಹಿತ ಸಾಯ್ತೀನಿ ಸಿಂಹದಂತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಆದರ್ಶ, ಅದನ್ನ ಪಾಲಿಸಿದವರಲ್ಲ ನಮ್ಮ ಹಿರಿಯರು. ಆ ಪರಂಪರೆಯನ್ನ ಪಾಲಿಸಿಕೊಂಡು ಬಂದು ಇವತ್ತು ನಮ್ಮ ಧರ್ಮ ನಮ್ಮ ಕೈಗೆ ಬಿಟ್ಟು ಹೋಗಿದ್ದಾರೆ. ನಮ್ಮ ಕೈಲಿರುವಂತ ಈ ಧರ್ಮವನ್ನ ನಾವು ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ಆಗಬೇಕಾಗಿದೆ. ಅದನ್ನೇ ಕವಿಗಳು ಬರೆದಿದ್ದಲ್ವಾ, ಒತ್ತಿ ಬರುತಿಯ ದಾಸ್ಯತೆಯ ಕಾರ್ಗತ್ತಲನ್ನು ಶಿವಭೂಪರು, ಸುತ್ತಮುತ್ತಲಿನ ಮೊಘಲರ ಛಾಯೆಯನ್ನು ಕತ್ತರಿಸುವಲ್ಲಿ ರಾಣರು, ತಾ ಹೆತ್ತ ಸುತರಾತ್ಮಾರ್ಪಣೆಗೆ ತಾನಿಂತ ಗುರು ಗೋವಿಂದರು ಎತ್ತರಿಸಿ ಗರ್ಜಿಸುತ್ತಲಿರುವರು, ಕಿತ್ತು ಬಿಸಿಡಿರಿ ಜಾಡ್ಯವ, ಕಿತ್ತು ಬಿಸಿಡಿರಿ ಜಾಡ್ಯವ. ಧರ್ಮ ಉಳಿಸ್ಕೊಂಡು ಬಂದು ಈಗ ನಿಮ್ಮ ಕೈ ಕೊಟ್ಟಿದ್ದೀವಪ್ಪ, ಅದನ್ನು ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ನಿಮ್ಮಿಂದಾಗ್ಲಿ. ಇಷ್ಟು ವರ್ಷ ಧರ್ಮ ಉಳಿದುಕೊಂಡು ಬಂದಿದೆಯಲ್ಲ, यूनान मिस्र रोम सब मिट गए जहां से, कुछ बातें हस्ती मिटती नहीं हमारे ಅಂತ ಕವಿಗಳು ಬರೆದಿದ್ರು ಒಂದು ಕಾಲದಲ್ಲಿ. दुनिया का इतिहास पूछता रोम कहा यूनान कहा, हर घर में शुभ अग्नि जलाता वो उन्नत ईरान कहा, दिया बुझी जब पश्चिमी जगत की छाया जब बरबर अंधियारा, तभी तभी चीर कर तम की छाती चमका हिंदुस्तान हमारा ಅಂತ ಕವಿಗಳು ಬರೆದು ಹೇಳಿದ್ರು. ಅಂತ ಹಿಂದೂಸ್ತಾನ, ಅಂತ ಸನಾತನ ಪರಂಪರೆ, ಜಗತ್ತಿನ ಬೆಳಗಿದಂತ ಪರಂಪರೆ, ಅದನ್ನ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ಯಾರಿಂದಾಗುತ್ತೆ? ನನ್ನಿಂದ ನಿಮ್ಮಿಂದ ಆಗೋದು. ಯಾವ ರೀತಿ ಆಗುತ್ತೆ? ಹೇಗೆ ಧರ್ಮ ರಕ್ಷಣೆ ಆಗುತ್ತೆ? ಹೇಗೆ ಪರಂಪರೆ ಉಳಿಯುತ್ತೆ? ನಾವು ಸಂಘಟಿತರಾಗಿ ಬಂದಾಗ. ಒಮ್ಮೆ ಅಕಸ್ಮಾತ್ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು, ಜಗತ್ತಿನಲ್ಲಿ ಏನೇನೆಲ್ಲ ಬದಲಾವಣೆ ತರಬಹುದು ನಮ್ಮ ಪೂರ್ವಿಕರು ಹಿರಿಯರು ತೋರಿಸಿದ್ದಾರೆ. ಬಹಳ ಹಿಂದಿನದು ಬೇಡ ಉದಾಹರಣೆ, ಇತ್ತೀಚೆಗಿನ ಒಂದಿಷ್ಟು ದಶಕಗಳ ಹಿಂದೆ ಒಬ್ಬ ಹಿರಿಯರು ಪೂಜನೀಯ ಅಶೋಕ್ ಸಿಂಗಾಜಿಯವರು ನಿಂತು ದೇಶದ ಸಮಸ್ತ ಹಿಂದೂ ಬಾಂಧವರಿಗೆ ಕರೆಯನ್ನು ಕೊಟ್ಟಿದ್ರು. रोम रोम में रमे हुए राम के लिए आओ कार सेवको, बनो कार सेवको, मिटो कार सेवको. अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको ಅಂತ ಪೂಜನೀಯ ಅಶೋಕ್ ಸಿಂಗಾಜಿ ಅವರು ಕೊಟ್ಟಂತ ಆ ಒಂದು ಕರೆಗೆ ಹೋಗೊಟ್ಟು ನಮ್ಮ ದೇಶದ ನನ್ನ ನಿಮ್ಮ ಹಿರಿಯರು ಪೂರ್ವಿಕರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಗ್ಗಟ್ಟಾಗಿ ಬಂದು ಅಯೋಧ್ಯೆ ಪುಣ್ಯ ಭೂಮಿನಲ್ಲಿ ನಿಂತು ರಾಮರ ಕಾರ್ಯಸೇವೆ ಮಾಡ್ಲಿಕ್ಕೋಸ್ಕರ ಸಂಘಟಿತರಾಗಿ ಬಂದ್ರಲ್ಲ. ಬಹಳ ಜನ ತಾಯಂದ್ರು ಸೇರಿದ್ದೀರಾ, ಮಾತೃಮಂಡಳಿಯವರಿದ್ದೀರಾ. ತಾಯಂದ್ರು ನೆನಪಿನಲ್ಲಿ ಇಟ್ಕೊಳ್ಬೇಕು, ಇವತ್ತಿಗೂ ಧರ್ಮ ಉಳಿದಿದೆ, ಧರ್ಮ ಕ್ಷೇತ್ರಗಳು ಉಳಿದಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ತಾಯಿಂದಿರೆ. ಅದಕ್ಕೆ ಬಹುದೊಡ್ಡ ಉದಾಹರಣೆ ರಾಮ ಮಂದಿರ. ಕಾರಣ, ಅಂದು ರಾಮ ಮಂದಿರದ ಕಾರ್ಯಸೇವೆ ಮಾಡಲಿಕ್ಕೆ ಅಯೋಧ್ಯೆಯಲ್ಲಿ ನಿಂತಿದ್ದಂತ 3.5 ಲಕ್ಷ ಜನ ಹಿಂದೂ ಕಾರ್ಯಸೇವಕರಲ್ಲಿ 36,000 ಜನ ತಾಯಿಂದ್ರು, ಹೆಣ್ಣು ಮಕ್ಕಳು 36,000 ಜನ ತಾಯಿಂದ್ರು ನಿಂತು ಮುಂದೆ ನಿಂತು ರಾಮರ ಕಾರ್ಯಸೇವೆಯನ್ನು ಸಾಕಾರಗೊಳಿಸಿದ್ರು. ಆ 36,000 ಜನ ತಾಯಿಂದ್ರು ಮುಂದೆ ಮಾತಾ ಉಮಾಭಾರತಿ, ಕಾವಿ ತೊಟ್ಟಂತ ಮಾತಾ ರಿತಂಬರಿ, ಜೊತೆಗೆ ಸಾವಿರ ಸಾವಿರ ಜನ ತಾಯಿಂದ್ರು ಕೈ ಕೈ ಹಿಡಿದು ಮಾನವ ಸರಪಳಿಗಳನ್ನು ಮಾಡಿ ಹಿಂದೆ 3.5 ಲಕ್ಷ ಜನ ಹಿಂದೂ ಕಾರ್ಯಕರ್ತರು ಒಗ್ಗಟ್ಟಾಗಿ ಆ ಸಂಘಟಿತ ಬಲದ ಹಿಂದೂ ಬಾಂಧವರಿಂದ ಬಂದಂತ ಏಕೈಕ ಘೋಷಣೆ, ರಾಮ್ ಲಲ್ಲಾ ಆಯೆಂಗೆ ಮಂದಿರ್ ವಹಿ ಬನಾಯೆಂಗೆ, ಬಚ್ಚಾ ಬಚ್ಚಾ ರಾಮ ಕಾ ಜನ್ಮಭೂಮಿ ಕೆ ಕಾಮ್ ಕಾ ಅಂತ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ ಸಂಘಟಿತರಾಗಿ ರಾಮರ ಕಾರ್ಯಸೇವೆ ಸಾಕಾರಗೊಳಿಸಿದ್ರು. ಆ ಸಂಘಟಿತ ಬಲದ ಪರಿಣಾಮ ಇವತ್ತು 500 ವರ್ಷಗಳ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರ್ಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂಥ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರ ಕಣ್ ತುಂಬಿಸ್ಕೊಳ್ಬೇಕಂದ್ರೆ ಅದರ ಹಿಂದೆ ಎಷ್ಟು ಶ್ರಮಗಳು. ಏನಕ್ಕೆ ರಾಮರ ಕಾರ್ಯಸೇವೆ ಸಾಕಾರಗೊಳ್ತು, ರಾಮ ಮಂದಿರದ ಸಂಕಲ್ಪ ಸಾಕಾರಗೊಳ್ತು? ಕಾರಣ ಇಷ್ಟೇ, ಅದರ ಹಿಂದೆ ಒಂದು ಸಂಘಟಿತ ಶಕ್ತಿ ನಿಂತಿತ್ತು ಹಿಂದೂಗಳದ್ದು. ಆ ಸಂಘಟಿತ ಬಲ ಮತ್ತೊಮ್ಮೆ ನಮ್ಮಲ್ಲಿ ಬರಬೇಕಾಗಿದೆ. ಎಷ್ಟರ ಮಟ್ಟಿಗೆ ಬರಬೇಕು? ಏನಕ್ಕೆ ಬರ್ತಿಲ್ಲ ಅಂದ್ರೆ ಕಾರಣ ಇಷ್ಟೇ, ಒಡೆದೋಗಿದೆ ಹಿಂದೂ ಸಮಾಜ. ಇವತ್ತು ಹೇಳ್ಕೊಳ್ಳಿಕ್ಕಿದ್ದೀವಿ ನಾವು ಕೋಟ್ಯಾಂತರ ಜನ ಹಿಂದೂಗಳು, ಜಗತ್ತಿನಲ್ಲಿ 100 ಕೋಟಿ ಹಿಂದೂಗಳ ಸಂಖ್ಯೆ. ಆದ್ರೆ ಆ 100 ಕೋಟಿ ಹಿಂದೂಗಳಲ್ಲಿ ಎಷ್ಟು ಜನ ಹಿಂದೂಗಳು ನಿಜವಾಗ್ಲೂ ಹಿಂದೂಗಳಾಗಿ ಉಳಿದಿದ್ದೀವಿ? ಒಬ್ಬ ಹಿಂದುವಿನ ಮುಂದೆ ನಿಂತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂದ್ರೆ ಹಿಂದುವಿನ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣರಾಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್ ಆಗ್ತಾರೆ, ಒಬ್ಬ ಹಿಂದೂ ಶೆಟ್ಟಿ ಆಗ್ತಾರೆ, ಒಬ್ಬ ಹಿಂದೂ ಪೂಜಾರ್ ಆಗ್ತಾರೆ, ಒಬ್ಬ ಹಿಂದೂ ಮರಾಠ ಆಗ್ತಾರೆ, ಒಬ್ಬ ಹಿಂದೂ ರಾಜ್ಪುತ್ ಆಗ್ತಾರೆ, ಒಬ್ಬ ಹಿಂದೂ SC ಆಗ್ತಾರೆ, ಒಬ್ಬ ಹಿಂದೂ ST ಆಗ್ತಾರೆ. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವು ಹಿಂದೂ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರಲಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನನ್ನ ಜಾತಿ ನನ್ನ ಮನೆಯ ದೇವ್ರ ಕೋಣೆ ಒಳಗ್ ಸೀಮಿತ ಆಗಿರಬೇಕು. ನಮ್ ನಮ್ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡಿ, ನಾನು ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದ್ರೂ ನಿಮ್ಮನ್ನ ನೀವು ಹೇಳ್ಕೊಂಡು ತಿರುಗಾಡಿ, ಆದ್ರೆ ನನ್ನ ರಾಜಕೀಯ ಆಸಕ್ತಿ ನನ್ನ ಮನೆ ವಸಿಲಿನ ಒಳಗ್ ಸೀಮಿತ ಆಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆ ದೇವ್ರ ಕೋಣೆ ದಾಟಿ ಮನೆಯ ವಸ್ತು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ, ಸಮಾಜ ಎಲ್ಲವನ್ನು ಬದಿಗಿಟ್ಟು ಹೆಗಲ ಮೇಲೆ ಒಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ಇವತ್ತು ಧರ್ಮ ರಕ್ಷಣೆ, ಇವತ್ತು ಧರ್ಮ ಜಾಗೃತಿ. ಧರ್ಮ ರಕ್ಷಣೆಗೆ ನಾವು ತೊಡಬೇಕಾಗಿರುವಂತ ಸಂಕಲ್ಪ ಸಂಘಟಿತ ಬಲದ್ದು. ಈ ಸಂಘಟಿತ ಬಲವನ್ನೇ ನಮ್ಮ ಹಿರಿಯರು ಹೇಳಿದ್ದು. कंधे से बड़ी कोई छाती नहीं होती, धर्म से बड़ी कोई जाति नहीं होती। दिया ही ना रहा तो बाती का क्या करोगे, धर्म ही ना रहा तो जाति का क्या करोगे। ಸಂಘಟಿತರಾಗಿ ಬನ್ನಿ. ಶಾಸ್ತ್ರಗಳ ಮಾತು, ಅಪಾರ ಭೂಮಿ ವಿಸ್ತಾರ ಅಗಣ್ಯ ಜನಸಂಕುಲಂ ರಾಷ್ಟ್ರಂ ಸಂಘಟನೆ ಪ್ರಭವೇನಾತ್ಮರಕ್ಷಣೆ. ತುದಿ ಕಾಣದಷ್ಟು ಅಪಾರವಾದಂಥ ಭೂಭಾಗ, ಆ ಭೂಭಾಗದ ಒಳಗೆ ಅಗಣ್ಯವಾದಂಥ ಜನರ ಸಂಖ್ಯೆ. ಆದರೆ ಆ ಜನರ ಮಧ್ಯದ ಸಂಘಟಿತ ಬಲ ಇಲ್ಲ ಅಂದ್ರೆ ದೇಶ ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ಆದ್ರಿಂದ ಸಂಘಟಿತರಾಗಿ ಬನ್ನಿ. ಇದೇ ಸಂಘಟಿತ ಬಲವನ್ನು ಭಗವಂತ ಕರೆ ಕೊಟ್ಟಿದ್ದು. ಇದೇ ಸಂಘಟಿತ ಬಲ ನಮ್ಮ ಮಕ್ಕಳಲ್ಲಿ ಮೂಡಿಸಬೇಕಾಗಿರೋದು. ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ ನಾವು ಧರ್ಮ ರಕ್ಷಣೆಯ ಜಾಗೃತಿ, ಧರ್ಮ ಪರಂಪರೆಯ ಜಾಗೃತಿ. ಎಷ್ಟರ ಮಟ್ಟಿಗೆ ನಮ್ಮ ಮಕ್ಕಳ ಧರ್ಮ ಜಾಗೃತಿ ಬಂದಿರಬೇಕಂದ್ರೆ ಮುಂದೊಂದು ದಿನ ನಮ್ಮದೇ ದೇಶದಲ್ಲಿತ್ತು ನಮ್ಮ ಧರ್ಮವನ್ನು ವಿರೋಧ ಮಾಡೋರು. ನೀವು ರಾಮರ ಬಗ್ಗೆ ಇಷ್ಟೆಲ್ಲ ಕೊಂಡಾಡ್ತೀರಾ, ರಾಮ ಮಂದಿರ ಕಟ್ಟಿದ್ದೀರಾ, ರಾಮ ಅಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ರಾಮ ಕಾಲ್ಪನಿಕ ಅಲ್ವಾ? ರಾಮ ಐತಿಹಾಸಿಕ ಪುರುಷ ಅಲ್ಲ, ರಾಮ ಬರೀ ಪೌರಾಣಿಕ ಅಂತ ಹೇಳುವಂತ ಸಾಕಷ್ಟು ಮಂದಿ ನಮ್ಮ ದೇಶದಲ್ಲಿದ್ದಾರೆ. ದುರ್ಭಾಗ್ಯ, ಇದು ಸಾಮಾನ್ಯರು ಹೇಳೋವಲ್ಲ.